ಕೃಷಿ ನಮ್ಮ ಸ್ವಾತಂತ್ರ್ಯ ಬಂದಾಗ ನಮ್ಮ ದೇಶದ ಪಾಪ್ಯುಲೇಷನ್ನು ಕೇವಲ ಮೂವತ್ತು ಕೋಟಿ ಇತ್ತು ಅವಾಗ. ಮತ್ತು ಅವಾಗ ಆಹಾರ ಪದ್ಧತಿ ಬೇರೆ ಬೇರೆ ಥರ ಇದ್ದರೂ ಕೂಡ ಬೆಳೆ ಮಾತ್ರ ನಾವು ಅವಾಗ ಭಾಳ ಬೆಳೆ ಕಡಿಮೆ ಬೆಳೀತಾ ಇದ್ವಿ. ನನಗೆ ಜ್ಞಾಪಕ ಇದ್ದಾಗೇ ಒಂದು ಎಕರೆನಲ್ಲಿ ಏಳೆಂಟು ಮೂಟೆ ರಾಗಿ ಬೆಳೆದರೆ ಹೆಚ್ಚಾಗ, ಭತ್ತನೂ ಅಷ್ಟೇ ಏಳೆಂಟು ಮೂಟೆ ಭತ್ತ ಬೆಳೆದರೆ ಹೆಚ್ಚು. ಆಮೇಲೆ ಯಾವಾಗ ನಮಗೆ ಅರವತ್ತೆರಡು, ಅರವತ್ತ್ಮೂರು, ಅರವತ್ತ್ನಾಲ್ಕರಲ್ಲಿ ಬರಗಾಲ ಬಂದಾಗ ಆಗಿರ್ತಕ್ಕಂಥ ಕೇಂದ್ರ ಸರ್ಕಾರ, ವಿಶೇಷವಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಚರಣ್ ಸಿಂಗ್ ಅವರು ಆಮೇಲೆ ಆದರು, ಇವರೆಲ್ಲ ಕೂಡ ಹೆಚ್ಚು ಒತ್ತು ಕೃಷಿಗೆ ಕೊಟ್ಟು ಹೆಚ್ಚು ಉತ್ಪಾದನೆ ಮಾಡೋದಕ್ಕೆ ಆಗ ವಿಜ್ಞಾನಿಗಳಿಗೆ ಸೂಚನೆ ಕೊಟ್ಟಂಥ ಸಂದರ್ಭದಲ್ಲಿ ಹೊಸ ಹೊಸ ತಳಿಗಳು ನಮ್ಮ ದೇಶದಲ್ಲಿ ಬಂತು. ಈಗ ಒಂದು ಎಕರೆನಲ್ಲೇ ಅಯ್ಯೋ ಎಪ್ಪತ್ತು ಎಂಬತ್ತು ಮೂಟೆ ಆ ಕಡೆ ರಾಯಚೂರು ಆ ಭಾಗದಲ್ಲೆಲ್ಲ ನೀರಾವರಿ ಐವತ್ತು ಕೆ ಜಿದು ಬೆಳೀತಾರೆ ಅಲ್ವಾ. ಮತ್ತು ಅದೇ ರೀತಿ ರಾಗಿ ಇರ್ಬೋದು, ಬೇರೆ ಬೇರೆ ತಳಿಗಳೆಲ್ಲ ಬಂದಿರೋದ್ರಿಂದ ಇವತ್ತು ಆಹಾರ ನಮ್ಮ ದೇಶದಲ್ಲಿ ಮಿಕ್ಕಿ ಇನ್ನು ಬೇರೆ ದೇಶಕ್ಕೆ ಕೊಡುವಂಥ ವಾತಾವರಣ ನಿರ್ಮಾಣ ಆಗಿದೆ. ಇದಕ್ಕೆ ನಾವು ನಮ್ಮ ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ವಿಜ್ಞಾನಿಗಳನ್ನು ನಾವು ಅಭಿನಂದಿಸಬೇಕು. ಮತ್ತು ಅವರಿಗೆ ಆಗ ಬೆಂಬಲ ಕೊಟ್ಟಂಥ ಕೇಂದ್ರದಲ್ಲಿದ್ದಂಥ ಇಂದಿರಾ ಗಾಂಧಿ ಅವರು ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಚರಣ್ ಸಿಂಗ್ ಅವರು, ಇವರೆಲ್ಲ ಕೂಡ ಹೆಚ್ಚು ಇದಕ್ಕೆ ಒತ್ತು ಆದ್ಯತೆಯನ್ನು ಕೊಟ್ಟಿದ್ದರು. ಮತ್ತು ಇವತ್ತು ಕರಿಯಪ್ಪನವರ ಹೆಸರಲ್ಲಿ ವಿಶ್ವವಿದ್ಯಾಲಯ ಪ್ರಾರಂಭ ಆಗಿದೆ. ಪ್ರೈವೇಟ್ ಇದು ಒಂದೇ ಇರೋದು, ಇಲ್ಲ ಒಂದು ಎರಡನೇದು ಇದು ಅಲ್ವಾ, ಇದು ಮೊದಲನೇದು, ಈಗ ನಾಲ್ಕಾಗಿದೆ. ನಮ್ಮ ವಿಶ್ವವಿದ್ಯಾಲಯ ಸುರೇಶ್ ಅವರು ಯಾರ್ಯಾರು ಪ್ರೈವೇಟಲ್ಲಿ ಕೃಷಿ ವಿದ್ಯಾಲಯ ಮಾಡ್ತೀವಿ ಅಂತ ಹೇಳ್ತಾರೆ. ಲೇಟೆಸ್ಟ್ ಅಗ್ರಿಕಲ್ಚರಲ್ ಮಾನಿಟರಿಂಗ್ ಸಿಸ್ಟಮ್ಮು ಇದ್ರ ಬಗ್ಗೆ, ಮತ್ತು ಸೋಲಾರಲ್ಲಿ ಪಂಪ್ ಸೆಟ್ಸು ಕೂಡ ಈಗ ಸಬ್ಸಿಡಿ ಕೂಡ ಕೊಡ್ತಾ ಇದ್ದಾರೆ, ರಾಜ್ಯ ಸರ್ಕಾರ ಕೂಡ ಕೊಡ್ತಾ ಇದ್ದಾರೆ. ಮತ್ತು ಟ್ರ್ಯಾಕ್ಟರ್ಸು ಅಷ್ಟೇ, ಸೋಲಾರಲ್ಲಿ ಓಡಿಸುವಂಥ ಟ್ರ್ಯಾಕ್ಟರ್ಸು ಕೂಡ ಉತ್ತೇಜನ ಕೊಡಬೇಕಾಗಿದೆ. ಮತ್ತು ಪೆಸ್ಟಿಸೈಡ್ಸ್ ಮತ್ತು ಯಾವ ಸಮಯದಲ್ಲಿ ಹೊಡಿಬೇಕು ಅನ್ನೋದನ್ನು ಕೂಡ ಇದ್ರ ಬಗ್ಗೆ, ಮತ್ತು ಹೊಸ ತಳಿಗಳು ಈಗ ಭಾಳಷ್ಟು ಕಡೆ ಮಳೆ ಕಡಿಮೆ ಬೀಳುತ್ತೆ, ಅಂಥ ಕಡೆ ಆ ಕಡಿಮೆ ಮಳೆನಲ್ಲೇ ಕಡಿಮೆ ಅವಧಿನಲ್ಲೇ ನಾವು ಹೊಸ ಹೊಸ ತಳಿಗಳನ್ನು ಕಂಡುಹಿಡಿಯುವಂಥ ಕೆಲಸ ಈಗಾಗಲೇ ಪ್ರಾರಂಭ ಆಗಿದೆ. ಇನ್ನೂ ಹೆಚ್ಚು ಒತ್ತು ಕೊಡಬೇಕು ಅಂತ ನಾನು ಮಾನ್ಯ ಎಲ್ಲ ನಮ್ಮ ಉಪಕುಲಪತಿಗಳು ಮತ್ತು ಸೈಂಟಿಸ್ಟ್ಗಳಿಗೆ ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ. ಮತ್ತು ಕಳೆ ನಿರ್ವಹಣೆ ಬಗ್ಗೆ ಇದು ಹೊಸ ಹೊಸ ಆವಿಷ್ಕಾರಗಳನ್ನು ಕೂಡ ಕಂಡುಹಿಡಿದಿದ್ದಾರೆ ಕಳೆ ನಿರ್ವಹಣೆ ಬಗ್ಗೆ ಮತ್ತು ಸೀಡ್ಸ್ ಕ್ವಾಲಿಟಿ. ಯಾಕಂದರೆ ಭಾಳಷ್ಟು ಕಡೆ ನಾವು ವರ್ಷ ವರ್ಷ ನೋಡ್ತಾ ಇರ್ತೀವಿ, ಸೀಡ್ಸ್ ಕ್ವಾಲಿಟಿ ಇಲ್ಲ ಅಂದರೆ ಬೆಳೆ ಎಲ್ಲ ಹಾಳಾಗುತ್ತೆ. ಇದ್ರ ಬಗ್ಗೆ ಕೂಡ ಹೆಚ್ಚು ಆದ್ಯತೆ ಕೊಟ್ಟು ನಮ್ಮ ಸೈಂಟಿಸ್ಟು ಇದ್ರ ಬಗ್ಗೆ ಇನ್ನೂ ಹೆಚ್ಚು ಕೆಲಸ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ಶ್ರೀಕಂಠ ಅವರ ನೇತೃತ್ವದಲ್ಲಿ ಭಾಳ ಒಳ್ಳೆಯ ಒಂದು ಕೆಲಸ ಅವರು ಮಾಡ್ತಾ ಇದ್ದಾರೆ. ಯಾಕೆಂದರೆ ಸ್ವತಃ ಅವರೇ ವ್ಯವಸಾಯ ಮಾಡ್ತಾ ಇರ್ತಕ್ಕಂಥವ್ರು ಮತ್ತು ಹೊಸ ಕ್ಯಾಂಪಸ್ಸು ಕೂಡ ಆಗ್ತಾ ಇದೆ. ಇದಕ್ಕೆ ಪೂರಕವಾಗಿ ನಮ್ಮ ಸುರೇಶ್ ಅವರು, ಅದೇ ರೀತಿ ನಮ್ಮ.
ನಮ್ಮ ದೇಶದಲ್ಲಿ ಇರೋ ಜನಸಂಖ್ಯೆಗೆ ನಾವು ಉತ್ಪಾದನೆ ಮಾಡಿ ಮಾಡಬೇಕು ಅಂತ ಗುರಿ ಇಟ್ಕೊಂಡು ಹಸಿರು ಕ್ರಾಂತಿ ತತ್ತು. ಅದು ತಂದ್ರಿಂದ ಏನಾಗಿದೆ, ಐವತ್ತು ಮಿಲಿಯನ್ ಟನ್ ಇಂದ ಇವತ್ತು ಮುನ್ನೂರ ಅರವತ್ತು ಮಿಲಿಯನ್ ಟನ್ ಅಷ್ಟು ನಾವು ಬೆಳೀತಾ ಇದೀವಿ. ನಾವು ನಮ್ಮ ನೂರ ನಲವತ್ತು ಕೋಟಿ ಜನಕ್ಕೆ ಆಹಾರ ಆಗಿ ಹೊರದೇಶಕ್ಕೆ ನಾವು ಕಳಿಸುವಂತ ಪರಿಸ್ಥಿತಿ ನಾವಿದ್ವಿ. ಬಟ್ ಈಗ ಏನ್ ಚಾಲೆಂಜಸ್ ನಾನೆಲ್ಲ ಸೈಂಟಿಸ್ಟ್ಗಳು ಒಪ್ಕೊಳ್ತಾರೆ ಅಂತ ತಿಳಿದಿದ್ದೀವಿ. ಇನ್ನು ಮುನ್ನೂರ ಅರವತ್ತು ಮಿಲಿಯನ್ ಟನ್ ಇಂದ ನಮ್ಮ ಜನಸಂಖ್ಯೆ ಆಗೋತಪ್ಪ ಇನ್ನೂರು ಕೋಟಿ ಅಂದ್ಬಿಟ್ಟು ನಾವು ಐನೂರು ಮಿಲಿಯನ್ ಟನ್ ಮಾಡಿದ್ರೆ ಸುಲಭ ಇಲ್ಲ. ಅವತ್ತು ಯಾತಕ್ಕೆ ಮಾಡಿದ್ರು ಅಂತಂದ್ರೆ, ಅವತ್ತು ಲಾಲ್ ಬಹದ್ದೂರ್ ಸಕ್ಸಸ್ ಆದದ್ದು ಗ್ರೀನ್ ರೆವಲ್ಯೂಷನ್. ಅವತ್ತು ನೀರಾವರಿ ಇರಲಿಲ್ಲ, ಬಾಕ್ರಾ ಆಂಗಲ್ ದೊಡ್ಡ ದೊಡ್ಡ ಡ್ಯಾಮ್ಗಳು ಕಟ್ಕೊಂಡು ನೀರಾವರಿ ಮಾಡಿದ್ರು. ಕೆಮಿಕಲ್ ಫರ್ಟಿಲೈಸರ್ ಹಾಕಿರ್ಲಿಲ್ಲ. ಕೆಮಿಕಲ್ ಫರ್ಟಿಲೈಸರ್ ಹಾಕ ಹಾಕ್ಬೇಕ ಹತ್ತರಷ್ಟು ಇಳುವರಿ ನೋಡೋರು. ಎಲ್ಲ ಸ್ವದೇ ನಮ್ಮ ನಾವು ಬೆಳೆದಂತ ತಳಿಗಳನ್ನೇ ಬೆಳೀತಿದ್ರು. ಈ ಹೈಬ್ರಿಡ್ ಒಳ್ಳೊಳ್ಳೆ ಹೊಸ ತಳಿಗಳು ತಂದ್ರು. ಜೊತೆಗೆ ಎಷ್ಟು ಭೂಮಿಯನ್ನ ಉಪಯೋಗಿಸ್ಕೋಬಾರ್ದು ಅಷ್ಟನ್ನೆಲ್ಲ ಉಪಯೋಗಿಸ್ಕೊಂಡು ಆಗಿದೆ. ಹಾಗಾಗಿ ಈಗ ಏನ್ ಚಾಲೆಂಜಸ್ ಅಂದ್ರೆ, ಈ ಮುನ್ನೂರ ಅರವತ್ತು ಕೋಟಿಯಿಂದ ಮುಂದೆ ತಗೊಂಡು ಹೋಗ್ಬೇಕಾದ್ರೆ ಅಷ್ಟು ಸುಲಭ ಇಲ್ಲ. ಇವತ್ತು ಭೂಮಿ ಫಲವತ್ತತೆ ಕಮ್ಮಿ ಆಗೋಗಿದೆ. ಇವತ್ತು ಕ್ಲೈಮ್ಯಾಟಿಕ್ ಚೇಂಜ್ ಅಂತೀವಿ, ಇದರ ಬರ ಇಲ್ಲದ್ರೆ ಪ್ರವಾಹ. ಇವೆಲ್ಲ ಈಗ ನಾರ್ತ್ ಕರ್ನಾಟಕ ಪ್ರವಾಹ, ಈಗ ನಮ್ ಕಡೆ ಒಂದ್ ಕೆರೆಗೆ ಒಂದ್ ತೊಟ್ಟು ನೀರು ಬಂದಿಲ್ಲ. ನಾವು ಇಲ್ಲಿ ಇಲ್ಲಿ ನಮ್ ಕನಕಪುರದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಈಗ ಭೂಮಿ ಅಷ್ಟು ಫಲವತ್ತಾಗಿಲ್ಲ. ಸೊ ಈ ಆಮೇಲೆ ಜೊತೆಗೆ ಎಲ್ಲ ಪಟ್ಟಣಕ್ಕೆ ಹೋಗ್ತಾವ್ರೆ. ನಾವು ಅವತ್ತು ಎಂಬತ್ ಪರ್ಸೆಂಟ್ ಜನ ವ್ಯವಸಾಯ ಮಾಡ್ತಿದ್ದ ಹಳ್ಳಿಲಿದ್ದವರು ಇವತ್ತು ಅರವತ್ತು ಪರ್ಸೆಂಟ್ ಬಂದಿದೆ. ಅರವತ್ತು ಪರ್ಸೆಂಟ್ ಜನ ಈಗ ವ್ಯವಸಾಯ ಮಾಡ್ತಾವ್ರೆ, ನಲ್ವತ್ತು ಪರ್ಸೆಂಟ್ ಹೊರಗಡೆ ಹೊಟ್ಟವ್ರೆ. ಇನ್ನೊಂದು ಹತ್ತು ಹದಿನೈದು ವರ್ಷದಲ್ಲಿ ವ್ಯವಸಾಯ ಮಾಡೋರು ಕಮ್ಮಿ ಆಯ್ತಾರೆ, ವ್ಯವಸಾಯ ಮಾಡಿದ್ರೆ ಸಿಟಿ ಹೋಗೋರು ಜಾಸ್ತಿ ಇದ್ದಾರೆ. ಸೊ ಇದೊಂದು ಭಾರಿ ತರನಾದ ಒತ್ತಡ. ಜೊತೆಗೆ ಇವತ್ತು ನೋಡಿ, ಕೃಷಿ ಭೂಮಿಯನ್ನ ಮಾಡು, ಲೇಔಟ್ ಮಾಡು, ಬಿಲ್ಡಿಂಗ್ ಮಾಡು, ಆ.
ಒಂದಂತೂ ನಿಜ, ಯಾವುದೇ ವಿದ್ಯಾಸಂಸ್ಥೆಗಳನ್ನ ಕಟ್ಟಿ ಬೆಳೆಸೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಇವತ್ತಿನ ದಿನದ ಬಗ್ಗೆ ಮಾತಾಡ್ತಾ ಇಲ್ಲ, ಹಿಂದಿನ ದಿನಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಇವತ್ತು ಆರ್ಥಿಕವಾಗಿ ಸದೃಢವಾಗಿರುವಂತಹ ಸಂಸ್ಥೆಗಳು ಈ ಕೃಷಿ ಅಥವಾ ಬೇರೆ ಯಾವುದೇ ವಿದ್ಯಾಸಂಸ್ಥೆಗಳನ್ನ ನಡೆಸೋದಿಕ್ಕೆ ಬಹಳ ಹಿಂಜರಿಕೆ ಇದೆ. ಅಂತ ಸಂದರ್ಭದಲ್ಲಿ ಈ ಒಂದು ಸೊಸೈಟಿನವರು ಕರಿಯಪ್ಪನವರ ಹೆಸರಲ್ಲಿ ಒಂದು ಕೃಷಿ ಮಹಾವಿದ್ಯಾಲಯವನ್ನು ಸ್ಥಾಪನೆ ಮಾಡಿ ಬಹಳ ಅತ್ಯುತ್ತಮವಾಗಿ ನಡೆಸ್ಕೊಂಡು ಹೋಗ್ತಾ ಇರೋದಕ್ಕೆ ಮೊಟ್ಟ ಮೊದಲನೇ ಬಾರಿಗೆ ಶ್ರೀಕಂಠ ಅವರಿಗೆ ಮತ್ತೆ ಅವರ ತಂಡದವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಕೃಷಿ ವಿಶ್ವವಿದ್ಯಾನಿಲಯದ ಪರವಾಗಿ ಹೇಳ್ತೀನಿ. ಇದೆಲ್ಲದರ ಜೊತೆಗೆ ಇವತ್ತು ಕೃಷಿ ಮೇಳ ಮಾಡ್ತಾ ಇದ್ದೀವಿ. ಆ ಕೃಷಿ ಮೇಳವನ್ನ ನಮ್ಮ ಮೊದಲನೇ ವರ್ಷದ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ ಅಂದ್ರೆ, ಅವಾಗ ನಾನು ಅವ್ರಿಗೆ ಇನ್ನೊಂದು ಮಾತು ಹೇಳಿದೆ. ನಮ್ಮ ಜಿ ಕೆ ವಿ ಕೆನಲ್ಲಿ ಕೃಷಿ ಮೇಳದ ಪ್ರಾರಂಭ ಮಾಡಿದಾಗ ನಾವೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಸ್ಟಾಲ್ಗಳನ್ನ ಮಾತ್ರ ಹಾಕಿ ಸಣ್ಣ ಪ್ರಮಾಣದಲ್ಲಿ ನಡೀತಾ ಇದ್ದಂತ ಕೃಷಿ ಮೇಳ ವಿಶ್ವವಿದ್ಯಾನಿಲಯದ ಮಟ್ಟದಲ್ಲಿ. ಬಟ್ ಇವತ್ತಿಲ್ಲಿ ಕೃಷಿ ಮಹಾವಿದ್ಯಾಲಯಕ್ಕೆ ಬಂದಾಗ ನೋಡಿದಾಗ ಬಹಳ ಖುಷಿ ಅನ್ನಿಸ್ತು. ಸುಮಾರು ನೂರ ಇಪ್ಪತ್ತೈದರಿಂದ ನೂರೈವತ್ತು ಮಳಿಗೆಗಳು, ರೈತರಿಗೆ ಬೇಕಾಗಿರುವಂತಹ ಅಷ್ಟೂ ತಂತ್ರಜ್ಞಾನಗಳನ್ನ ತಿಳಿಸ್ಕೊಡುವಂತ ಮಳಿಗೆಗಳು, ಮತ್ತೆ ರೈತರಿಗೆ ಕೃಷಿಗೆ ಪೂರಕವಾಗಿರುವಂತ ಚಟುವಟಿಕೆಗಳನ್ನ ಮಾಡಬೇಕಾಗಿರುವಂತ ಮಾಹಿತಿಯನ್ನ ಅವರು ಇವತ್ತು ಒದಗಿಸ್ಕೊಡ್ತಾ ಇದ್ದಾರೆ. ನಾನು ಆ ಬೆಳೆ ಸಂಗ್ರಹಾಲಯಕ್ಕೆ ಶ್ರೀಕಂಠ ಅವ್ರ ಜೊತೆ ಹೋಗಿ ಎಲ್ಲ ನೋಡ್ಕೊಂಡು ಬಂದೆ. ಆ ಬೆಳೆ ಸಂಗ್ರಹಾಲಯವನ್ನ ನೋಡಿದಾಗ ನನ್ಗೆ ಅನ್ನಿಸ್ತಾ ಇತ್ತು, ಇದನ್ನೆಲ್ಲ ವಿದ್ಯಾರ್ಥಿಗಳೇ ಮಾಡಿರೋದ್ರಿಂದ ಕೃಷಿ ಮಹಾವಿದ್ಯಾಲಯದಲ್ಲಿ ಒಂದು ಪದ್ಧತಿ ಇದೆ ಕಲಿಸ್ಲಿಕ್ಕೆ. ಏನು ಅಂದ್ರೆ, ನೋಡಿ ಕಲಿ ಮಾಡಿ ತಿಳಿ ಅಂತ. ಯಾರಾದ್ರೂ ಒಬ್ಬ ವಿದ್ಯಾರ್ಥಿ ಅದನ್ನ ನೋಡ್ಕೊಂಡು ಕಲಿಬೇಕು, ಬಟ್ ಮಾಡಿ ಅದನ್ನ ತಿಳ್ಕೋಬೇಕು. ಅವಾಗ್ಲೇ ಅದರದ್ದು ವ್ಯವಸಾಯದ ಮಣ್ಣಿನ ಸೊಗಡನ್ನ ನಮ್ಮ ಕೃಷಿ ವಿದ್ಯಾರ್ಥಿಗಳು ಅನುಭವಿಸ್ಲಿಕ್ಕೆ ಸಾಧ್ಯ. ಆ ಒಂದು ಕಾರ್ಯವನ್ನ ಇವತ್ತು ಕೃಷಿ ಮಹಾವಿದ್ಯಾಲಯ ಕನಕಪುರದಲ್ಲಿ ಮಕ್ಕಳು ಮಾಡಿರೋದು ಅವರೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು.